ಇದು ನಿಂದು ಫೇಕು. ಈ ಫೇಕ್ ಮಾಡಿಸಿ ID create ಮಾಡ್ಕೊಂಡು ಇಲ್ಲಿ ಏನ್ ಮಾಡಿದೆ, ನಿನ್ನ ಮಗನಿಗೆ ಒರಿಜಿನಲ್ ಮಾಡಿಸ್ಕೊಂಡಿದ್ಯಾ, ಹೌದಾ? ಅದಂಗೆ ನಿನ್ನ ಮಗಂದು ಇಲ್ಲಿದೆ, ನಿಂದು ಮಾತ್ರ ಊರಲ್ಲಿದೆ, ಯಾಕೆ ಸುಳ್ಳು ಹೇಳ್ತಿದ್ಯಾ? ಬನ್ನಿ, ಅಲ್ಲಿ ಸೈಬರಿಗೆ ಹೋದ್ರೆ ನಿಮ್ಗೆ ಫೋನ್ ಸ್ಕ್ಯಾನ್ ಆದ್ರೂ ಗೊತ್ತಾಗುತ್ತೆ. ಒದ್ದು ಒಳಗೆ ಕೂರ್ಸಿ, ಇವತ್ತಿಂದನೇ ಕೂರ್ಬೇಕು ನೀವು.
मेरा इधर वाला कोई है, उसको फोन करो, इधर मिल रहा है, 2 केजी 2 केजी मिल रहा है, आपको चाहिए बोल को पूछो।
ಅಕ್ರಮ ವಲಸಿಗರ ಮೇಲೆ ಹಿಂದೂ ಸಂಘಟನೆಗಳ ರೇಡ್. Mudigere ಸಂತೆ ಮೇಲೆ ದಾಳಿ ಮಾಡಿದ ಕಾರ್ಯಕರ್ತರು. ಚಿಕ್ಕಮಗಳೂರು ಜಿಲ್ಲೆ Mudigere ಪಟ್ಟಣದಲ್ಲಿ ನಡೀತಾ ಇದ್ದ ಸಂತೆ ದಾಳಿ ವಿಚಾರ ತಿಳಿದು ಅಂಗಡಿ ಹಾಕದ ಅಕ್ರಮ ಬಾಂಗ್ಲಾ ವಲಸಿಗರು. ದಾಖಲೆ ತೋರಿಸಲು ತಬ್ಬಿಬ್ಬಾದ ಕೆಲ ಅಕ್ರಮ ವಲಸಿಗರು. ದಾಖಲೆ ನೋಡುವಾಗ ಎಸ್ಕೇಪ್ ಅಕ್ರಮ ವಾಸಿಗಳು. ಫೇಕ್ ಐಡಿ ಕಾರ್ಡ್ ಹೊಂದಿದ್ದಾರೆಂದು ಕಾರ್ಯಕರ್ತರ ಆಕ್ರೋಶ. ಅನುಮಾನ ಬಂದವರನ್ನ ತರಾಟೆಗೆ ತೆಗೆದುಕೊಂಡ ಕಾರ್ಯಕರ್ತರು. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರಿಂದ ದಾಳಿ. ಅಕ್ರಮ ವಲಸಿಗರ ಮೇಲೆ ಹಿಂದೂ ಸಂಘಟನೆಗಳು ದಾಳಿಯನ್ನ ನಡೆಸಿದೆ. Mudigere ಸಂತೆ ಮೇಲೆ ದಾಳಿ ಮಾಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು. ಚಿಕ್ಕಮಗಳೂರು ಜಿಲ್ಲೆ Mudigere ಪಟ್ಟಣದಲ್ಲಿ ಸಂತೆ ನಡೀತಾ ಇತ್ತು. ಈ ವೇಳೆ ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಕಾರ್ಯಕರ್ತರು ದಾಳಿ ನಡೆಸ್ತಾರೆ ಅನ್ನೋ ಅನುಮಾನದ ಹಿನ್ನೆಲೆಯಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಇವತ್ತು ಅಂಗಡಿ ಹಾಕಿರ್ಲಿಲ್ಲ. ಇನ್ನು ಕೆಲ ಅಕ್ರಮ ವಲಸಿಗರನ್ನ ವಿಚಾರಣೆ ನಡೆಸಿದಾಗ ಅವರು ದಾಖಲೆ ತೋರಿಸೋದಕ್ಕೆ ತಬ್ಬಿಬ್ಬಾದಂತಹ ಪ್ರಸಂಗ ಕೂಡ ನಡೆಯಿತು. ದಾಖಲೆ ನೋಡುವಾಗ ಅವರು ಅಕ್ರಮವಾಗಿ ಬಂದು ನೆಲೆಸಿದ್ದಾರೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ಫೇಕ್ ಐಡಿ ಕಾರ್ಡ್ ಹೊಂದಿದ್ದಾರೆ ಅಂತ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಅನುಮಾನ ಬಂದವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಹಾಗೆ ಬಜರಂಗ ದಳ ಕಾರ್ಯಕರ್ತರು.
ಆಧಾರ್ ಕಾರ್ಡ್
ಗಾಡಿ ಕೀನೇ ಇದೆ ಸೊಂಟದಲ್ಲಿ DL.
ಒಂದ್ ನಿಮಿಷ.
DL ಆಗಿದೆ.
ಎಲ್ಲಿದು?
ನಮ್ದು karnataka.
ಇದ್ಯಾರ್ದು ಇದು? ಏಯ್, ಇದ್ಯಾರ್ದು ಇದು? ಏಯ್, ಏಯ್, ಒಂದ್ ನಿಮಿಷ, ಒಂದ್ ನಿಮಿಷ.
वो किसका है?
ಇದ್ಯಾರ್ದು ಇದು? ನಿಮ್ದ್ರಲ್ಲಿ ಬಂದಿದ್ದಾ?
ಹಾ, ಇವ್ರದ್ರಲ್ಲಿ.
ನಿಮ್ದ್ರಲ್ವಾ? ನಿಮ್ದ್ರಲ್ಲಿ ಇದ್ದಿದ್ದಾ?
ಹೌದೌದು.
ಅದೇ ಒಂದು ನಾನು ಹೇಳ್ತೀನಿ, ಇದು ನಿಮ್ದು ಬಂದಿದ್ದಾ?
ಹೌದೌದು.
ಹಾ? ಬಂದಿದ್ದು. ಇದ್ಯಾರು ಇದು? ಇದ್ಯಾರಿದು?
वो कौन है? किसका है?
ಇದು
RC ಕೊಟ್ಟಿದ್ದೆ ನನಗೆ.
ಬೈಕ್ ಎಲ್ಲಿಂದ ತಗೊಂಡಿದ್ದು?
ಸೆಕೆಂಡ್ ಹ್ಯಾಂಡ್ ಒಂದು ತಗೊಂಡಿದ್ದಲ್ಲ, ಅವ್ರು ಕೊಟ್ಟಿದ್ದೆ.
ಬೈಕ್ ಇಲ್ಲಿದ್ದು ಮರಬೇಲರ್ದು.
ಇಲ್ಲ, ಚಿಕ್ಕಮಂಗ್ಳೂರಿಂದ ತಗೊಂಡು.
ವಿಡಿಯೋ ವಿಡಿಯೋ ಮಾಡೋದು, ವಿಡಿಯೋ ಮಾಡೋದು. ಇಲ್ಲಿ ಎಷ್ಟು ಎಷ್ಟು ಜನ ಇದ್ದಾರೆ ವಿಡಿಯೋ ಮಾಡಿ.
30 ಜನ ಇದಾರಂತೆ ಬಾಂಗ್ಲಾದವರು.
ಏ, ಬರ ಇಲ್ಲಿ, ಮುಂದೆ ಬರ. इधर कौन सा स्टेट, नाम बोलो, कितना आदमी है?
35 में 36।
बांग्लादेशी वाले, बांग्लादेशी।
बांग्लादेश के नहीं, आसाम का आदमी।
सच बोलो।
आसाम का आदमी।
वो आधार कार्ड ले लो।
ಪೂರ ಆಧಾರ್ ಕಾರ್ಡ್
ಇತ್ತಾದ ಬಂಡೆ ಮಾರೆ. ಇದು karnataka ದ ಮಾರೆ.
वो इधर ही का कब बनेगा वो?
ಕಾರ್ಡು ಫೇಕ್ ಇದು ನೋಡಿ. ಬೇರೆ ಡಾಕ್ಯುಮೆಂಟ್ಗಳೆಲ್ಲ ಈ ಇದ್ರ ಮೇಲೆ ಇಟ್ಕೊಂಡು, ಬೇಸ್ ಮೇಲೆ ಇಟ್ಕೊಂಡು, ಒಂದ್ ನಿಮಿಷ ನೋಡಿ, ಆಧಾರ್ ಕಾರ್ಡು ಫೇಕ್ ಮಾಡ್ಕೊಂಡಿದ್ದಾರೆ.
ಇದು ATM card ನಿಮಗೆ.
ATM card ಬೇಡ ನಮಗೆ.
ಗೊತ್ತು, ಆಧಾರ್ ಕಾರ್ಡು ಫೇಕ್ ಇದು, ಆಯ್ತಾ?
ಎಲ್ಲಿದು? ಫೇಕು.
ಬೇರೆ ಎಲ್ಲದನ್ನು ಎಲ್ಲ ಫೇಕು. ನೀವು ಯಾವ್ದು ಇದೆ?
ಎಲ್ಲ ಫೇಕ್ ಆಧಾರ್ ಕಾರ್ಡ್ ಮಾಡಿದ್ದಾರೆ ನೋಡಿ.
ನಿಮ್ದು ಆಧಾರ್ ಕಾರ್ಡು ಎಲ್ಲಿದೆ ಒರಿಜಿನಲ್?
ಒರಿಜಿನಲ್ದು ಮನೆಯಲ್ಲಿ ಬಿಟ್ಟು.
ಎಲ್ಲಿ ಮನೆಯಿಂದಾನೆ ಬಂದಿದ್ದಲ್ಲ ಈಗ ಮೂಲೆಗೆ ತರ ಕೇಳಿದ್ದು.
ಎಲ್ಲಿದೆ? ಯಾರ ಮನೇಲಿದೆ? ಬೇರೆ ಡಾಕ್ಯುಮೆಂಟ್ ಎಲ್ಲ ಇದ್ರಲ್ಲಿ ಇಟ್ಕೊಂಡು ಅದಂಗೆ ಇಟ್ಕೊಂಡಿದ್ಯಮ್ಮ ನೀನು?
ಅಣ್ಣ, ಅರ್ಜೆಂಟಿಗೆ ಫೋನ್ ಮಾಡಿದಲ್ಲ.
ಅದಂಗೆ ಇಟ್ಕೊಂಡೆ ನೋಡಿ.
ಅರ್ಜೆಂಟ್ಗೆ ಫೋನ್ ಮಾಡಿದ್ ನಾವು.
ಇವೆಲ್ಲ ಆಧಾರ್ ಕಾರ್ಡ್ ಇದು ಫೇಕ್ ಇದು. ಕರೆಕ್ಟಾಗಿ ಒಪ್ಕ, ಕರೆಕ್ಟಾಗಿ ಒಪ್ಕ.
ಆಧಾರ್ ಕಾರ್ಡ್ ಫೇಕ್ ಮಾಡಿದೀರಾ?
ಮನೆಯಲ್ಲಿ.
ಯಾವ ಮನೇಲಿದೆ?
ಏನಿದೆ ಆಧಾರ್ ಕಾರ್ಡ್ ಒರಿಜಿನಲ್ ಇದೆಯೋ ಇಲ್ವೋ ಕರೆಕ್ಟಾಗಿ ಒಪ್ಕ.
ಇಲ್ಲಿ ಇಲಿಗುಲ್ಲ ಬಲಿಗುಲ ಮನೆ ಹತ್ರ ಐತೆ. ನಾನು ತೋಟ ಕೆಲಸ ಮಾಡ್ತಿದ್ದೆ ಅಲ್ಲಿ.
ನೀನು ಸುಲಭ ಬಿಡೋ ಮಾತಿಲ್ಲ. ನೀನು ಇದ್ರೆ ಈಗಲೇ ಹೇಳು, ಸರಿ ಮಾಡ್ಕೊಂತೀಯ, ಆಯ್ತಾ?
ಇಲ್ಲಿ ಬಂದು 2 ವರ್ಷ ಆಯ್ತು. ಇಲಿಗುಲ ಬಂದು 2 ವರ್ಷ ಆಯ್ತು.
ಏಯ್, ಎಲ್ಲ ಮಾತಾಡಬೇಡಿ, ಒಂದ್ ಸೆಕೆಂಡು.
ಆಸಾಮಿಂದ ನಾನು ಸಿರುವಾಸ್ ಕಡೆ ಇದ್ದೆ.
ಸರಿ, ಸರ್ವಿಸ್ ಇದ್ದೆ.
ಅಲ್ಲಿಗೆ 5 ವರ್ಷ ಆಯ್ತು.
ನೋಡಮ್ಮ, ನೋಡಮ್ಮ, ಇಲ್ಲಿ
9 ವರ್ಷ ಅಂದ, ಈಗ 5 ಅಂತೀರಾ?
9. ಮತ್ತೆ ಅದೇ ನಾನು ಸಣ್ಣ ದೊಡ್ಡ ಮಗನಿಂದ 2 ವರ್ಷ ಆಯ್ತು.
ಬಿಳುಗೊಳ ಬಂದು ಎಷ್ಟು ವರ್ಷ ಆಯ್ತು? 2 ವರ್ಷ ಆಯ್ತು. ಸರಿ, ನೀವೇನ್ ಕೆಲಸ ಮಾಡೋದು ಬಿಳುಗೊಳದಲ್ಲಿ? ಯಾರ ತೋಟದಲ್ಲಿ?
ತೋಟ ಕೆಲಸ ಮಾಡೋದು, ಮುಡಿಯ ಹಲ್ಲಿಗೆ ಹೋಗಿ ಕೆಲಸ ಯಾರ್ದು ಲೆಕ್ಕ ಇಲ್ಲ ಅದು.
ಅಲ್ಲ, ಯಾರು ತೋಟಕ್ಕೆ ಹೋಗ್ತೀರಾ? ಅವ್ರು ಹೆಂಗ್ ಪರಿಚಯ ನಿಮ್ಗೆ?
ಸೀನಾ ಮೇಸ್ತ್ರಿ ಕಡೆ ಕೆಲಸ ಮಾಡೋದು.
ಇವ್ರು ಹೆಂಗ್ ಪರಿಚಯ?
ಯಾರು
ಇವ್ರು ಪರಿಚಯ ಇದೆಯಾ? ಹೆಂಗೆ?
ಇವ್ರು ಅವಾಗ ನಾವು ಸಿರುವಾಸ್ ಅವರು
ಎಲ್ಲಿ ಎಲ್ಲಿ? ಒಂದ್ ನಿಮಿಷ, ಏ ಒಂದ್ ನಿಮಿಷ.
ನಾವು ಬಂದಿದ್ದು ಎಷ್ಟು ವರ್ಷದಿಂದ ಅವಾಗ ತನಕನೇ ಇವ್ರಿಗೆ ಪರಿಚಯ ಇತ್ತು.
ಪರಿಚಯ ಇದೆ.
ಅವಾಗ ಸ್ವಂತಕ್ಕೆ ಹೋಗ್ತಾ ಇದ್ದಲ್ಲ ಅವಾಗ.
ಇವರು ಮತ್ತೆ ತೋಟದ ಕೆಲಸ, ನೀವು ಮತ್ತೆ ತೋಟದ ಕೆಲ್ಸಕ್ಕೆ ನಮಗೆ ಬರ್ತಾರೆ, ಇಲ್ಲಿ ಹಾಕೊಟ್ಟಿರೋದು ಅಂತ ಹೇಳಿದ್ರೆ ನೀವು
ಇವನ್ ಯಾರು ಮತ್ತೆ? ಇವನ್ ಯಾರು?
ಇವ್ನಿಗೆ ಮತ್ತೆ ಹೆಂಗ್ ಹಾಕೊಟ್ರಿ?
ಇವನ್ ಹೆಂಗ್ರಿ ನೀವು ಅಂಗಡಿ ನಿಮ್ದೇ ಕೆಲ್ಸದಲ್ಲಿ ಮಾಡ್ತಿರೋದು?
ತಡೀರಿ ಒಂದ್ ನಿಮಿಷ, ಬೇಡ ರೀ, ಬೇಡ, ತಳ್ಳಿ ರೀ ಸಾಹೇಬ್ರೆ, ಸಾಹೇಬ್ರೆ ಬೇಡ ರೀ.
500 ರೂಪಾಯಿ ಸಂಬಳ ಅಂತ ನೀವು. ಅಲ್ಲ, 500 ರೂಪಾಯಿ ಸಂಬಳ ನೀವು ಕೊಡ್ತಿರೋದು ಹೌದಾ? ಹಾ,
ಬೇರೆ ಎಲ್ಲ ಒರಿಜಿನಲ್ ಇದೆ, ಇವೆರಡು ಯಾಕೆ ಒರಿಜಿನಲ್ ಇಲ್ಲ? ಇದು ಮಾತ್ರ ಹೆಂಗ್ ಮನೇಲಿ ಬಿಟ್ಟು ಬರೋದವಳು?
ಹೊರ್ಮೆ ಅರ್ಜೆಂಟ್
ತಗೊಂಬನ್ನಿ, ಹೋಗಿ ತಗೊಂಡ್ ಬನ್ನಿ.
ಹೌದು.
ಬೇಕಾದ್ರೆ ಆಟೋ ಚಾರ್ಜ್ ಕೊಡ್ತೀವಿ ನಾವೇ, ಹೋಗಿ ತಗೊಂಡ್ ಬನ್ನಿ.
ಇವನು ಸಂಬಳ ಕೊಡ್ತಿಲ್ಲ ನೀವು ಅವನಿಗೆ?
ನೀವು ಕೊಡ್ಬೇಡಿ.
ಹೋಗಿ ಹೋಗಿ ತಗೊಂಡ್ ಬನ್ನಿ. ಒರಿಜಿನಲ್ ಬೇಕು ನಮ್ಗೆ ಈಗ,
ಸಂಬಳ ಕೊಡ್ತೀರಲ್ಲ ಇವರು?
ಒರಿಜಿನಲ್ ಬೇಕು ನಮ್ಗೆ ಇವಾಗ.
ಹಾ, ಹೆಂಗ್ರಿ ಸತ್ಯ ಹೇಳ್ತೇನೆ? ಅಲ್ಲ ರೀ, ನಿಮಗೆ ಕೆಲ್ಸ
ಸುಳ್ಳು ಸುಳ್ಳು ಮಾತಾಡಬೇಡ. ಇಷ್ಟೊತ್ತಂಕ ಸುಮ್ಮನೆ ನಿಂತ್ಕೊಂಡಿದ್ವಿ. ಮುಖ ಮುತಿ ಹೊಡೆಯಕ್ಕಿಂತ ಮುಂಚೆ ಒರಿಜಿನಲ್ ತಗೊಂಬ, ಇದನ್ನ
ರೇ, ಮತ್ತೆ ಹೆಂಗ್ರಿ 500 ರೂಪಾಯಿ ಕೊಡ್ತೇನೆ ಅಂತಾರೆ?
बड़े बात दो नहीं।
ಒರಿಜಿನಲ್ ತಗೊಂಡ್ ಬಾ ಇದನ್ನ. ಬೋಲೋ ಭಯ್ಯ.
ಒರಿಜಿನಲ್ ತಗೋಬಾ ಹೋಗು, ಒರಿಜಿನಲ್ ಬೇಕು ಇದು. ಆಧಾರ್ ಕಾರ್ಡ್, ಒರಿಜಿನಲ್ ಆಧಾರ್ ಕಾರ್ಡ್ ನೋಡಿ ಇಲ್ಲಿ, ಆಧಾರ್ ಕಾರ್ಡ್ ಎಲ್ಲ ಫೇಕು, ಅದನ್ನ ಇಟ್ಕೊಂಡ್ಬಿಟ್ಟು ಇವ್ನು ಮಾಡಿಸ್ತಾರೆ. ಪಾನ್ ಕಾರ್ಡ್ ಯಾರಿಗೆ ಬೇಕಾದ್ರೂ ಮಾಡ್ಕೊಡ್ತಾ ಇದ್ದಾರೆ.
ಆಧಾರ್ ಕಾರ್ಡ್ ತರಬೇಕು.
ಆಧಾರ್ ಕಾರ್ಡ್ ಬೇಕೀಗ, ತಗೋಬಾ, ಒರಿಜಿನಲ್ ತಗೋಬಾ.
ಅಣ್ಣ, ಅವ್ನ ಕೆಲಸ ಅವ್ನ್ ಮಾಡ್ತಾನ.
ಮತ್ತೆ ಹೆಂಗ್ರಿ 500 ರೂಪಾಯಿ ಕೊಡ್ತೀರಾ?
ನಾನ್ ಕೊಡಲ್ಲ ಅಣ್ಣ.
ಕೊಡಲ್ಲ 500 ರೂಪಾಯಿ.
ನನ್ ಹೊಂದ್ರೆ ಮಾತ್ರ ಕೊಡ್ತೀನಿ ಅಣ್ಣ. ನನ್ ಮಾತ್ರ ಹೊಂದ್ರೆ ನಾನು ಕೊಡ್ತೀನಿ ಅಷ್ಟೇ.
ಸುಳ್ಳು ಸುಳ್ಳು ಮಾತಾಡ್ಬೇಡ್ರಿ ನೀವು.
ಇಲ್ಲ ಇಲ್ಲ ಅಣ್ಣ, ನಮ್ಗೆ ಏನ್ ಬಟ್ಟೆ ಹೊಲಿತೆ ನಾನು
ನೀವು ಕಳ್ಳರನ್ನ ಬೆಳೆಸ್ಬೇಡಿ, ಹೇಳ್ತಿದ್ದೀನಿ. ಅವ್ನು 500 ರೂಪಾಯಿ ಅಂತಾರೆ, ನೀವು ಬರೀ ಇಷ್ಟು ಕೊಡ್ತೀನಿ ಅಂತಾರೆ, ತೋಟದ ಕೆಲಸ ಅಂತ ಹೇಳ್ತೀರಿ, ದಿವ್ಸಕ್ಕೊಂದೊಂದು ಸುಳ್ಳು ಹೇಳ್ತಿದ್ದೀರಾ ನೀವು.
ನಾನು ಇಲ್ಲ ಅಣ್ಣ, ಯಾಕೆ ಸುಳ್ಳು ಹೇಳಿ ನಾನು?
ನೋಡ್ರಿ,
ಬೋಲೋ ಸಚ್ ಬೋಲೋ
भैया
ಬೋಲೋ ಬೋಲೋ.
ಸಚ್ ಬೋಲೋ.
से बोलो, जो काम करता है वो देता है।
देते हैं नहीं 500 रुपए।
काम करता है देता है पैसा, ज्यादा करे तो ज्यादा देता है।
हाँ, ज्यादा करेगा तो ज्यादा देते हैं, नहीं तो पैसे नहीं देते, नहीं देते हैं। आप क्या करते हो? तुम कहते नहीं आते हैं बोलेगा।
जो काम करता है वो पैसा देता है। बोलो करेक्ट, सच बोलो।
ಅಲ್ಲ, ಮಿಷಿನ್ ಅವನಿಗೆ ಮಿಷಿನ್ ತಂದು ಕೊಟ್ರೆ ನೀವಲ್ಲನ್ರಿ, ಮತ್ತೆ ಹೆಂಗ್ರಿ ಅವ್ನು ಕೆಲಸ ಮಾಡ್ದಲ್ಲಿ ಇರ್ತಾನೆ? ಹಾ, ಹೌದ್ರಿ, ನೀವು ಮಿಷಿನಿಗೆ ಸಂಬಳ ತಗೊಳ್ತಿಲ್ಲ, ಅವ್ನಿಗೆ ಹೆಂಗ್ರಿ ಸಂಬಳ ಕೊಡ್ತಾರೆ?
ಅದೇ ಅಣ್ಣ, ಮಿಷಿನ್ ಅಂದ್ರೆ ನಮ್ದೇ. ನಾನು ಏನ್ ಹೊಲಿತ ನಾನು ದುಡ್ಡು ಕೊಡ್ತೀನಿ ಅಣ್ಣ ಸಂಬಳ.
ಸುಮ್ಮನೆ ಇರ್ರಿ, ನೀವು ಯಾಕೆ ಕತೆ ಬಿಡ್ತೀರಾ?
ಯಾಕೆ ನಿಮ್ಗೆ ಆ ವ್ಯಾಪಾರ ಸಾಕಾಗಿರ್ಲಿಲ್ವಾ? ಇವ್ರನ್ನ ಇಟ್ಕೊಂಡು ರೇ ಅಲ್ಲಿ ಆಧಾರ್ ಕಾರ್ಡ್ ಕೊಡೋಣ ಇಲ್ಲಿ. ಇವು
मैंने क्या बोला? हिंदी आता है ना, समझ सकते हैं हिंदी में बात करना वाला तेरे बात समझ में आता है ना, थोड़ा थोड़ा आता है ना। मैंने क्या बोला, तेरा इधर वाला कोई है उसको फोन करो, इधर मिल रहा है 2 केजी मिल रहा है, आपको चाहिए बोल के पूछो। इधर मिलते हैं बोल के उसको मत पूछना, इधर ही मिल रहे हैं, आपको चाहिए बोल के तूने पूछना। बाहर निकल के कॉल कर,
ಏನ್ ಗೊತ್ತಿಲ್ಲ ಅನ್ನೋ ಕೂತ್ಕೊಂಡು ಈಗ.
तूने पूछे ही ना, नहीं तो कॉल कर निकल।
ಅಂದ್ರೆ ಸ್ಟೇಷನ್ ಬರಕ್ ಹೇಳ್ಬೇಕಾ ಏನು?
ಸ್ಟೇಷನಿಗೆ ಬರೋದಲ್ಲ, ಅವ್ರನ್ನ ಇಲ್ಲಿ ಬರಕ್ಕೆ ಹೇಳಿ. ಯಾಕೆಂದ್ರೆ ನಾವು ಸ್ಟೇಷನಿಗೆ ಹೋಗಿ ಆ ತಾಲೂಕು ಆಫೀಸಿಗೆ ಹೋಗಿ ನಾವು ಎಲ್ಲದೂ ಆಗೋಗಿದ್ದಾವೆ. ದಿನ ಬೆಳಗ್ಗೆ ಎದ್ರೆ ಅದೇ ಕೆಲಸ ಆಗ್ತಾ ಇದಾವೆ. ಈಗಲೂ ತಾಲೂಕು ಆಫೀಸ್ಗೆ ಹೋಗಿದ್ದು ಒಂದು ವಾರದ ಮುಂಚೆ ಜಿಲ್ಲಾ ಇದಕ್ಕೆ ಕೊಟ್ಟಿದ್ವಿ, ಏನ್ ಪ್ರಯತ್ನ ಆಗಿಲ್ಲ. ಇಲ್ಲಿ ಜಾಗರದ್ದು DL ಮಾಡಿಸ್ತಾನೆ, ಅಸ್ಸಾಮಿಂದು ಅಡ್ರೆಸ್ ಪ್ರೂಫ್ ಇಟ್ಕೊಳ್ತಾನೆ, ನಾಳೆ ವೆಹಿಕಲ್ ಅಲ್ಲಿ ಯಾರನ್ನ ಹೊಡೆದು ಕ್ರೈಮ್ ಮಾಡೋ ಹೋಗ್ತಾನೆ.
ಸಿರುವಾಸಿ ಜಾಗ ಡಿಎಲ್ ಮಾಡ್ತಾರೆ.
ಸಿರ್ವಾಸ ಇದು ಚಿಕ್ಕಮಗಳೂರಲ್ಲಿ DL ಮಾಡಿಸ್ತಾನೆ. ಯಾವ ID card ಮೇಲೆ ಅವ್ನ ನೀವು ನಾಳೆ ವಾರಂಟಿ ಇಶ್ಯೂ ಮಾಡ್ತೀರಿ?
ತಮಾಷೆ ಮಾಡ್ತಾನೆ.
ಮಾಡಿಸಿರೋದು ಒರಿಜಿನಲ್. ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡು ಕರ್ಕೊಂಡು ಹೋಗೋಣಂತೆ. ಇದು ನಿನ್ನ ಮಗ ಮಾಡಿಸಿರೋದು ಒರಿಜಿನಲ್, ಇದು ಆಧಾರ್ ಕಾರ್ಡು. ಒಂದ್ ಸೆಕೆಂಡ್ ಇರಿ, ಇದು ನಿಂದು ಫೇಕು. ಈ ಫೇಕ್ ಮಾಡಿಸಿ ID create ಮಾಡ್ಕೊಂಡು ಇಲ್ಲಿ ಏನ್ ಮಾಡಿದೆ, ನಿನ್ನ ಮಗನಿಗೆ ಒರಿಜಿನಲ್ ಮಾಡಿಸ್ಕೊಂಡಿದ್ಯಾ, ಹೌದಾ? ಅದಂಗೆ ನಿನ್ನ ಮಗಂದು ಇಲ್ಲಿದೆ, ನಿಂದು ಮಾತ್ರ ಊರಲ್ಲಿದೆ, ಯಾಕೆ ಸುಳ್ಳು ಹೇಳ್ತಿದ್ಯಾ? ಸರಿ, ಬೇಡ, ಚೆಕ್ ಮಾಡ್ಸೋಣ. ಸೈಬರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಇದನ್ನ ಸ್ಕ್ಯಾನ್ ಮಾಡಿ ನೀನು ಎಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಹೋದ್ರು ನೀನು ಇದಾಗ್ತೀಯ, ಕರ್ಕೊಂಡು ಹೋಗ್ತೀಯ ಬಾ.
ಅವ್ರು ಟೀಚರ್ ಬರ್ಕೊಟ್ಟಿದ್ದೆ, ನಿನ್ ಮಗನಿಗೆ ಆಧಾರ್ ಕಾರ್ಡ್ ಬೇಕಂತ. ಆವಾಗ ನಾನು ಅದು ಚೀಟಿ ತಗೊಂಡು ಹೋಗಿ ಚಿಕ್ಕಮಗಳೂರು ಆಧಾರ್ ಕಾರ್ಡ್.
ನಿನ್ನ ಇದನ್ನು ಫೇಕ್ ಮಾಡ್ಸ್ಕೊಂಡ್ ಬಂದೆ, ಎಲ್ಲಿ ಬೆಂಗಳೂರಲ್ಲಿ ಹೋಗಿ ಫೇಕ್ ಮಾಡಿಸ್ದೆ. ಒರಿಜಿನಲ್ ಮಾಡ್ಸೋದೆ, ಚಿಕ್ಕಮಗಳೂರು ಮಾಡ್ಸೋದೆ, ಬೆಂಗಳೂರಿಗೆ ಯಾಕೆ ಹೋದೆ? ಏಜೆನ್ಸಿ ಥ್ರೂ ಹೋಗಿದ್ಯಾ? ಆಗ್ಲಿಲ್ಲ, ಅವಾಗ ಆಗ್ಲಿಲ್ಲ. ಇದನ್ನ ತಗೊಂಡೋದ್ರೆ ಯಾರು, ಈಗ ನಿನ್ನ ಮಗನಿಗಿದೆಯಲ್ಲ, ಈಗ ಎಲ್ಲಿ ಹೋದ್ರು ಯಾರು ಬೇಕಾದ್ರೂ ತಗೊಡ್ತಾರೆ. ನೀನು ಬರೀ ನಿನ್ನ ಮಗನ ಕಳ್ಸಿದ್ರೆ ಸಾಕು. ಒರಿಜಿನಲ್ ಸಿಕ್ಕಾಗಿದೆ ಈಗ. ನೀವು ಒರಿಜಿನಲ್ಗೋಸ್ಕರ ಇದು ಫೇಕ್ ಮಾಡ್ಕೊಂಡ್ರಿ. ಇನ್ನು ನೀವು ಹುಟ್ಟ ಮಕ್ಕಳೆಲ್ಲ ನಮ್ಮ ದೇಶದವರೇ ಇನ್ನು, ಆಯ್ತಾ? ನೀವು 15 ವರ್ಷಕ್ಕಾರ ಹುಟ್ಟಿ, 18 ವರ್ಷಕ್ಕಾರ ಹುಟ್ಟಿ ಎಲ್ಲ ನಮ್ಮ ದೇಶದವರೇ ಇನ್ನು. ಹಾ ಹೌದು, ಅದಕ್ಕೋಸ್ಕರ ಈ ಫೇಕ್ ಮಾಡ್ಕೊಂಡು ನೀವು ಒಳಗಡೆ ಸೇರ್ಕೊಂಡಿದ್ದೀರಾ ಅಲ್ವಾ? ಬನ್ನಿ, ಅಲ್ಲಿ ಸೈಬರಿಗೆ ಹೋದ್ರೆ ನಿಮ್ಗೆ ಕಣ್ ಸ್ಕ್ಯಾನ್ ಆದ್ರೂ ಗೊತ್ತಾಗುತ್ತೆ. ಒದ್ದು ಒಳಗೆ ಕೂರ್ಸಿ, ಇವತ್ತಿಂದನೇ ಕೂರ್ಬೇಕು ನೀವು. ಯಾವುದು ಅಲ್ಲ, ಅದಕ್ಕೂ ಅದಕ್ಕೂ ಮ್ಯಾಚೇ ಇಲ್ಲ ಬಿಡಿ, ಯಾವುದು ಮ್ಯಾಚ್ ಆಗ್ತಾ ಇಲ್ಲ. ಇದು ಪ್ಯಾನ್ ಕಾರ್ಡ್ ಕೊಡು, ತಗೊಂಡೋಗಲ್ಲ, ಕೊಡು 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 ಇಲ್ಲಿ. ಇದಕ್ಕೆ ಇದಕ್ಕೆ ಮ್ಯಾಚ್ ಇದೆಯಾ? ಜೆರಾಕ್ಸ್ ಇದೆಯಾ? ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ. ಇದು ಎಲ್ಲ ಫೇಕ್ ಮಾಡ್ಕೊಂಡಿರೋದು ಹೌದಾ? ಯಾವುದು? ಎಲ್ಲಿದೆ? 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 ಒಂದು ನಿಮಿಷ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.